ಅದು ಹೊಡೆದ್ರೆ ಆನೆ ಹೊಡಿಬೇಕು ಅಂತ ಹೇಳ್ತಾರಲ್ಲ, ಆ ಥರ ಒಳ್ಳೆ ಮಾಲ್ನ ಹೊಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಯಾವ ಥರ ಹೇಗೆ ಎಲ್ಲಿ ಏನು ಎತ್ತೆ ಏನು ಕೇಳಬೇಡ, ಲೈಫ್ ಸೆಟ್ಲ್ ಆಗ್ಬೋದು. ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ಅದೇ ಆನಂದೇ ಸಿಕ್ತು ನನಗೆ. ಇಬ್ಬರು ಶೇರ್ ಮಾಡ್ಕೊಳ್ಳೋಣ. ನಾನು ಅದು ಎಷ್ಟಿದೆ ನಂಗೆ ಗೊತ್ತಿಲ್ಲ ಒಳಗೆ, ಒಟ್ಟಿನಲ್ಲಿ ಇಬ್ಬರು ಶೇರ್ ಮಾಡ್ಕೊಳ್ಳೋಣ. ನಾವು ಚೆನ್ನಾಗಿ ಬದುಕಬೇಕು. ಏನಂತೀಯ?
ಇವನು ಹೇಳ್ತಿರೋದ್ನೆಲ್ಲ ನಾನು ನಂಬಲ ಅಥವಾ ಇವನೇ ನನ್ನ ಕೊಲ್ಲಕ್ಕೆ ಬಂದಿದ್ದಾನ?
ನನಗೆ ಹೆಂಗೆ ಯಾವ ಥರ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಒಂದು ಕಡೆ ಭಯ, ಒಂದು ಕಡೆ ಖುಷಿ, ಸಂತೋಷ.
ರಿಸ್ಕ್ ಇಲ್ದಿರೋದು ಒಂದು ಲೈಫಾ? ಎಲ್ಲಾನು ಬಿಟ್ಟು ನನ್ನ ಪಾಡಿಗಿದ್ದೆ. ಇವನು ಯಾಕೋ ಆಸೆ ತೋರಿಸ್ತಾ ಇದ್ದಾನೆ, ಬದುಕೋ ಆಸೆ ತೋರಿಸ್ತಾ ಇದ್ದಾನೆ. ಕೊನೆಯ ಸಲ ರಿಸ್ಕ್ ತಗೊಂಡ್ಬಿಡ್ಲ?
ಹ್ಞೂ.
ಉಸ್ತಾದ್, ನಮಗ್ ಬಂದಿರುವಂತ ಡೀಲು ನಮಗ್ ಕೈ ತಪ್ಪೋಗಿದೆ. ಆದ್ರೆ ಆ ವ್ಯಕ್ತಿ ನಿನಗ್ ಗೊತ್ತಂತೆ. ತಿರ್ಗಾ ಆ ಡೀಲು ವಾಪಸ್ ನಮಗ್ ಬರ್ಲೇಬೇಕು. ಅದಕ್ಕೇನ್ ಕೇಳ್ತೀಯ, ಅದಕ್ ಡಬಲ್ ಕೊಡ್ತೀನಿ. ಸೇರೋಂಗ್ ಮಾಡ್ತೀಯ ಅಷ್ಟೇ ಉಸ್ತಾದ್. <laughs>
ಈ ಡೀಲ್ ಬೇಕಾಗೇ ಇಲ್ಲ ನನಗೆ. ಆಲ್ರೆಡಿ ಲೈಫ್ ಸ್ಪಾಯಿಲ್ ಆಗಿಬಿಟ್ಟಿದೆ. ಸ್ಪಾಯಿಲ್ ಆಗೋದಕ್ಕೆ ಇನ್ನೇನು ಉಳಿದಿಲ್ಲ ಅಂತ ಅನಿಸ್ಬಿಟ್ಟಿದೆ. ಎಲ್ಲದರಿಂದನೂ ಹೊರಗೆ ಬರ್ತಾಯಿದ್ದೀನಿ. ಒಂದು ಒಳ್ಳೆ ನಿರ್ಧಾರಕ್ಕೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನನ್ನ ಪಾಡಿಗೆ ನಾನು ಇರಬೇಕು ಅನ್ನೋದೇ ನನ್ನ ಕೊನೆಯ ಆಸೆ ಆಗಿಬಿಟ್ಟಿದೆ. ಏನಂತೀರ? ನಿಮಗೇನು ಅನಿಸುತ್ತೋ ಅದನ್ನು ಮಾಡಿ ಮಾಡ್ಕೊಳ್ಳಿ. ಈಗಲೂ ಅದನ್ನೇ ಮಾಡ್ತಾಯಿದ್ದೀರ. ಏನೇ ಮಾಡಿದ್ರು ಈ ಡೀಲ್ ನನಗೆ ಬೇಕಾಗಿಲ್ಲ.